ಫೇಸ್ಬುಕ್ಕಲ್ಲಿ ಆ್ಯಡ್ ನೋಡಿದ್ವಿ.
ಹಾಂ ರೀ.
ಅವಾಗ ನೋಡೋಣ ಒಂದ್ಸರಿ ಟ್ರೈ ಮಾಡೋಣ, ನಾವು ಫಸ್ಟ್ ಟೈಮ್ ಟ್ರೈ ಮಾಡಿ ನೋಡ್ಬೇಕಂತೇಳಿ ತರಿಸಿದ್ವಿ. ತೊಗರಿಗೆ ಯೂಸ್ ಮಾಡಿದ್ವಿ, ಚಲೋ ಅನ್ನಿಸ್ತು.
ಹಾಂ ರೀ. ಹಾಂ ರೀ.
ಇಲ್ಲಿ ಬಾಜು ನಮ್ಮ ಪರಿಚಯದವರು ಅವ್ರು ತೋರಿಸ್ತೀನಿ ಬೇಕಾದ್ರೆ.
ಹಾಂ. ಹಾಂ ರೀ.
ನಮ್ಮ ಹೊಲ ಹೆಂಗೈತೆ, ಅವ್ರು ಇದನ್ನ ಯೂಸ್ ಮಾಡಿಲ್ಲ, ಅವ್ರ ಹೊಲ ಹೆಂಗೈತಿ ನೀವು ನೋಡಕತ್ರ ಬರ್ತಾಕತಿ.
ಹಾಂ. ಹಾಂ. ಅದೇ ಬೆಳವಣಿಗೆ ಅಥವಾ ಏನಿಲ್ಲ ರೀ?
ಬೆಳವಣಿಗೆ ಐತ್ರಿ, ಬಟ್ ಹೂ ಹಿಡಿದಿಲ್ಲ, ಕಾಯಿ ಆಗಿಲ್ಲ ರೀ ಅವರು.
ಹಾಂ ರೀ. ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ರಾಠೋಡ್ ಅಂತ. ನಾನು VFarm ಸಪ್ಲೈ ಚೈನ್ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತೇನೆ. ನಾವಿವತ್ತು ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ, ಮುತ್ತಿಗೆ ಎಂಬ ಗ್ರಾಮದಲ್ಲಿ ರೈತರು ನಮ್ಮ ಪ್ಲಾಂಟ್ ಜೀನಿಯನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ಕಾರ ಸರ್. ಸರ್ ತಮ್ಮ ಕಿರು ಪರಿಚಯ ಮಾಡ್ಬೇಕು.
ಸರ್, ನಮ್ಮ ಹೆಸರು ನಾಗರಾಜ್ ಚಿಂಚೋಳಿ ಅಂತೇಳಿ, ಮುತ್ತಿಗೆ ಸರ್ ಅವರು.
ಹಾಂ. ಹೌದಾ ಸರ್? ಹಾಂ. ಇದು ನಮ್ಮ ಪ್ಲಾಂಟ್ ಜೀನಿ ಯೂಸ್ ಮಾಡಿದ್ಮೇಲೆ ರೀ ನಿಮ್ಗೆ ಏನೇನು ಅನ್ಸದ್ರಿ?
ಹೂವು ಅದು ಎಲ್ಲ ಚಲೋ ಬಂದೈತಿ, ಚಲೋ ಕಾಯಿ ಎಲ್ಲರ್ಕಿಂತ ಚಲೋ ಹಿಡ್ದೈತಿ ಕಾಯಿ ನಮ್ದು.
ಹಾಂ ರೀ. ಹೌದಲ್ಲ ಸರ್? ಹಾಂ ರೀ.
ಕಾಳು ಅದು ದಪ್ಪ ಬಂದವು, ಚಲೋ ಬಂದೈತಿ ರೀ ಸೆಟ್ಟಿಂಗ್, ಹೂವು ಸೆಟ್ಟಿಂಗ್ ಚಲೋ.
ಹಾಂ ರೀ. ಹಾಂ ರೀ. ಹಾಂ ರೀ. ಇದನ್ನ ಎಷ್ಟು ಸತಿ ಸ್ಪ್ರೇ ಮಾಡಿರಿ ಸರ್ ನೀವು?
ನಾವು ಇದಕ್ಕೆ ತೊಗರಿಗೆ ಎರಡು ಸರಿ ಹಾಕಿದ್ದೆ,
ಹಾಂ ರೀ. ತೊಗರಿ ಎರಡು ಸತಿ ಸ್ಪ್ರೇ ಮಾಡಿರಿ.
ಎರಡು ಸರಿ
ಸರ್ ಇದು ಒಣ ಬೇಸಾಯ ನೀರಾವರಿ ಸರ್?
ಒಣ ಬೇಸಾಯ.
ಒಣ ಬೇಸಾಯ ಅಲ್ಲ? ನಿಮ್ಗೆ ಒಣ ಬೇಸಾಯ ರಿಸಲ್ಟ್ ಚೆನ್ನಾಗಿ ಅನ್ಸತ್ತಲ್ಲ ಸರ್ ಅದು?
ಚಲೋ ಬಂದೈತಿ.
ಹಾಂ. ಎಷ್ಟು ಸತಿ ಸ್ಪ್ರೇ ಮಾಡಿರಿ ಇದನ್ನ?
ಎರಡು ಸರಿ ಹಾಕಿದೆ, ಸ್ಪ್ರೇ ಮಾಡಿದ್ವಿ ರೀ, ಚಲೋ ಬಂದೈತಿ.
ಎರಡು ಸತಿ ಸ್ಪ್ರೇ ಮಾಡಿರಿ ಅಲ್ಲ ಸರ್? ಹಾಂ ರೀ. ಚಲೋ ಅದಲ್ಲ ರೀ. ಬೆಳವಣಿಗೆ ಎಲ್ಲ ಗಿಡದತ್ತು ರೀ ಇದನ್ನ ಯೂಸ್ ಮಾಡಿದ್ಮೇಲೆ ರೀ?
ಬೆಳವಣಿಗೆ ಕರೆಕ್ಟ್ ಐತ್ರಿ, ಕಾಯಿ ಹೂವು ಚಲೋ ಐತ್ರಿ. ಇದು ಹಾಕಿನ ಹೂವು ಜಾಸ್ತಿ ಉದ್ರಿಲ್ಲ, ಕಾಯಿ ಚಲೋ ಹಿಡ್ದೈತಿ.
ಕಾಯಿ ಚಲೋ ಹಿಡ್ದದಲ್ರಿ. ಹಾಂ ಹಾಂ ಹಾಂ. ಇದು ಇನ್ನೂ ಹಾರ್ವೆಸ್ಟಿಂಗ್ ಬಂದಂಗಿಲ್ಲ ರೀ ಇದು?
ಇನ್ನೂ ಬಂದಿಲ್ಲ ಸರ್, ಇನ್ನೊಂದು ಹದಿನೈದು ದಿವಸ.
ಇನ್ನೊಂದು ಹದಿನೈದು ದಿನ ರೀ. ಸರ್ ಇದು ನಮ್ಮ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಇದು?
ಸರ್, ಇದು ನಾವು ಫೇಸ್ಬುಕ್ಕಲ್ಲಿ ಆ್ಯಡ್ ನೋಡಿದ್ವಿ.
ಹಾಂ ರೀ.
ಅವಾಗ ನೋಡೋಣ ಒಂದ್ಸರಿ ಟ್ರೈ ಮಾಡೋಣ, ನಾವು ಫಸ್ಟ್ ಟೈಮ್ ಟ್ರೈ ಮಾಡಿ ನೋಡ್ಬೇಕಂತೇಳಿ ತರಿಸಿದ್ವಿ. ತೊಗರಿಗೆ ಯೂಸ್ ಮಾಡಿದ್ವಿ, ಚಲೋ ಅನ್ನಿಸ್ತು.
ಹಾಂ ರೀ.
ಮತ್ತು ಅದ್ರ ಆಮೇಲೆ ಕಡ್ಲಿಗೆ ಸಹಿತ ಅದೇ ಯೂಸ್ ಮಾಡಿ.
ಹೌದಲ್ಲ ಸರ್? ಹಾಂ ಸರ್, ಪ್ಲಾಂಟ್ ಜಿನಿ ಯೂಸ್ ಮಾಡಿದ ಮತ್ತೆ ಫ್ಲವರಿಂಗ್ ಅಂತೂ ಏನು ಡ್ರಾಪ್ ಆಗೋದು ಅವೆಲ್ಲ ಏನು ಭಾಳ ಆಗಿಲ್ಲ ಅಂತ ನಿಮ್ಗೆ?
ಇಲ್ಲ ಸರ್, ಏನೋ ಹಂಗೇನು ಜಾಸ್ತಿ ಹೂವು ಅದು ಉದ್ರಿಲ್ಲ ರೀ, ಒಂದು ಟೆನ್ ಪರ್ಸೆಂಟ್ ಜಾಸ್ತಿ ಉದ್ರಿ, ಅದಕ್ಕಿಂತ ಹೆಚ್ಚಿಗೆ ಹೂವು ಉದ್ರಿಲ್ಲ.
ಹಾಂ ರೀ. ಹಾಂ ರೀ. ಹೌದಿಲ್ಲ. ಕಾಯಿ ಹತ್ರ ಚೆನ್ನಾಗಿ ಹಿಡೋದಲ್ರಿ ಇದು?
ಕಾಯಿ ನೀವು ನೋಡಲ್ಲ, ಗೊತ್ತಾಗ್ತೈತಿ ಮುಂದೆ.
ಎಲ್ಲ ಹೊಡೋದ್ರಿ.
ಯೂಸ್ ಆಗಿದ್ದಂದ್ರೆ ಕಾಯಿ ಚಲೋ ಹಿಡ್ದೈತಿ, ಕಾಯಿ ದಪ್ಪ ಆಗೈತಿ.
ಹಾಂ ರೀ. ಹಾಂ ಹಾಂ.
ಮತ್ತು ಹೂವು ಡ್ರಾಪ್ ಆಗೈತೆ ಅಂದ್ರೆ ಬೆಳೆ ಜಾಸ್ತಿ ಬರಂಗಿಲ್ಲ.
ಹೌದು ಹೌದು ಸರ್.
ಹೂವು ಡ್ರಾಪ್ ಆಗಿಲ್ಲ ರೀ, ಬೆಳೆ ಚಲೋ ಬಂದೈತಿ.
ಮುಂದೆ ಬರ್ರಿ ಬಸ್ ಸರ್, ನೋಡಕತ್ರಿ. ಪಿಂಡದ ಸರ್ ಏನದವಲ್ರಿ ನಿಪ್ಪಲ್.
ವೇಟು ಅದ. ಹಾಂ, ಕಲರು ಚೆನ್ನಾಗಿ ಇದನ್ನಾಗದ್ರಿ, ಶೈನಿಂಗ್ ಬಂದದ್ರಿ ಫುಲ್ಲು.
ಆ ಕಲರ್ ಶೈನಿಂಗ್. ಇದು ನೋಡ್ರಿ ಸರ್ ನೀವು, ಇದು ನಮ್ದು ಹೊಲ.
ಹಾಂ ರೀ. ಹಾಂ ರೀ.
ಇಲ್ಲಿ ಬಾಜು ನಮ್ಮ ಪರಿಚಯದವರು, ಅವ್ರು ತೋರಿಸ್ತೀನಿ ನಿಮ್ಗೆ ಬೇಕಾದ್ರೆ.
ಹಾಂ. ಹಾಂ ರೀ.
ನಮ್ಮ ಹೊಲ ಹೆಂಗೈತಿ, ಅವ್ರು ಇದನ್ನ ಯೂಸ್ ಮಾಡಿಲ್ಲ, ಅವ್ರ ಹೊಲ ಹೆಂಗೈತಿ ನೀವು ನೋಡಾಕತ್ರ ಗೊತ್ತಾಗ್ತದೆ.
ಹಾಂ. ಹಾಂ ಹಾಂ. ಅದೇನು ಬೆಳವಣಿಗೆ ಅಥವಾ ಏನು ಇದೆ?
ಬೆಳವಣಿಗೆ ಐತ್ರಿ, ಬಟ್ ಹೂ ಹಿಡಿದಿಲ್ಲ, ಕಾಯಿ ಆಗಿಲ್ರಿ ಅವರು.
ಹಾಂ ರೀ. ಹಾಂ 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 ಹಾಂ.
ಮತ್ತು ಅವರೇ ನಮ್ಮ ಹೊಲಕ್ಕೆ ಬಿತ್ತೋರು, ಅವರೇ ಇದು ನೆಗಲಿ ಹೊಡಿದು ಎಲ್ಲ ಅವರೇ ಮಾಡ್ತಾರೆ.
ಇದು ಹೌದು ರೀ. ಹಾಂ ರೀ.
ಹಾಂ, ಅವ್ರದ್ದು ಅಷ್ಟು ಹಿಡ್ದಿಲ್ರಿ.
ಹಿಡಿದಿಲ್ಲ ಅಲ್ರಿ.
ಹಾಂ,
ಹಾಂ ಹಾಂ. ಪ್ಲಾಂಟ್ ಜನ ಯೂಸ್ ಮಾಡಿ ಮತ್ತೆಲ್ಲ ಹಿಂಗೆಲ್ಲ.
ಅಂತೂ ಯಾಕೆ ಸುಳ್ಳು ಹೇಳಮ್ರಿ, ಅದು ಯೂಸ್ ಮಾಡಿಂದ ಮತ್ತು ಅವ್ರಕ್ಕಿಂತ ಅವರು ಬಾರಾಂಬರಿಕೆಲ್ಲ ಒಕ್ಕಲ್ತನ ಮಾಡ್ದವ್ರು.
ಹಾಂ ರೀ.
First time ಫಸ್ಟ್ ಟೈಮ್ ಹೊಲ ತೊಗೊಂಡಿದ್ದು ಫಸ್ಟ್ ಟೈಮ್, ಮಾಡಾಕತ್ತಿದ್ದು ಫಸ್ಟ್ ಟೈಮ್ ರೀ.
The first time ಅಂತ ಸರ್ ನೀವು ಅಗ್ರಿಕಲ್ಚರ್? ಹಾಂ ರೀ. ಹಾಂ,
ಅವ್ರಕ್ಕಿಂತ ನಮ್ಗೆ ಬೆಟರ್ ಅನ್ಸೈತೆ ಸರ್.
ಚಲೋ ಅನ್ಸದ್ರಿ.
ಹಾಂ, ಅವ್ರ ದಿನ ಕಾಯಿ ಹಿಡ್ದಿಲ್ಲ, ಈಗ ಸಣ್ಣಗೆ ಕಾಯಿ ಹಿಡಿಯಾಕತ್ತದ.
ಹಾಂ ಹಾಂ. ಈಗ ಅದಕ್ಕಲ್ರಿ.
ಹೂವು ಸಿಕ್ಕಾಪಟ್ಟೆ ಹೂವು ಉದ್ರಿ ಅದ ರೀ ಅವ್ರದ್ದು.
ಹಾಂ ಹಾಂ ಹಾಂ.
ಹಿಂಗಾಗಿ ನಮ್ಗೆ ಅವ್ರಕ್ಕಿಂತ ನಮ್ದು ಬೆಟರ್ ಐತಿ.
ಬೆಟ್ರ್ ಐತ್ರಿ. ಇವು ಯಾವ ಈಗ ಇವು ಬರ್ತಾವಲ್ರಿ, ಈಗ ರಸ ಇರೋ ಕೀಟಗಳೇನಂತೂ ಬರ್ತಾವಲ್ರಿ, ಈಗ ತ್ರಿಪ್ಸು ಅಪಿಡ್ಸು ಮೈಟ್ಸ್ ಅವೆಲ್ಲ ಬರ್ತಾವಲ್ರಿ, ಅಂಥವು ಯಾವ ಬಂದಿಲ್ಲ ಸರ್ ನಿಮ್ಗೆ?
ಹಾಂ ಸರ್. ಇಲ್ಲ ಇಲ್ಲ ಸರ್, ಬಂದಿಲ್ಲ ಸರ್. ಇದಕ್ಕೆ ಎಲ್ಲ ಕಡೆ ಹುಳ ಆಗ್ತಿದ್ವು ರೀ ಇದಕ್ಕೆ.
ಬಂದ್ರೆ ಗೊತ್ತಾಗ್ಬಿಡ್ತದೆ ಸರ್.
ಹಾಂ ರೀ.
ಕಡ್ದಿದ್ದೆಲ್ಲ ಎಲ್ಲಿ ಗೊತ್ತಾಗತ್ತೆ ರೀ ಸರ್.
ಹಾಂ ರೀ.
ಏನಿಲ್ಲ ರೀ, ಏನೂ ಆಗಿಲ್ಲ ರೀ ಸರ್.
ಹುಳ ಆತು ಏನಿಲ್ಲ?
ಏ ಏನು ಏನಿಲ್ಲ ರೀ.
ಹಾಂ ಹಾಂ.
ಹುಳ ಆದ್ರೆ ಅದು ಬೇರೆ ತೋರಿಸ್ತೈತ್ರಿ ತೆಗೆದ್ರಿ.
ಹೌದು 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 ರೀ.
ಚೆನ್ನಾಗಿದೆ ಸರ್.
ಸರ್, ಕಡ್ಲಿಗೆ ಎಲ್ಲೇ ಒಂದು ಹುಳ ನೋಡಿದೆ ರೀ.
ಹಾಂ ರೀ.
ಅವತ್ತ ಮತ್ತೆ ತರಿಸಿ ಮತ್ತೆ ಸ್ಪ್ರೇ ಕೊಟ್ಟೆ.
ಹಾಂ ರೀ.
ಈಗ ಎಲ್ಲಿ ಒಂದು ಹುಳನೂ ಇಲ್ಲ ರೀ.
ಹುಳನೂ ಇಲ್ರಿ.
ಗ್ರೋತು ಚೆನ್ನಾಗೈತ್ರಿ.
ಗ್ರೋತು ಚಿಗರೆಲ್ಲ ಚೆನ್ನಾಗಿ ಬರುತ್ತಲ್ರಿ.
ಕಡ್ಲಿಗೂ ಯೂಸ್ ಮಾಡಿದ್ವಿ.
ಕಡ್ಲಿಗೆ ಏನು ಸ್ಪ್ರೇ ಮಾಡಿರಿ ಸರ್, ಏನು ಏನು ಮಾಡಿಲ್ಲ?
ಸ್ಪ್ರೇನೇ ಮಾಡಿದ್ವಿ.
ಇದು ಎಷ್ಟದ ಸರ್ ಇದು ಟೋಟಲ್ ಏಕರ್ಸ್?
ಮೂರು ಎಕರೆ ಹತ್ತು ಗುಂಟೆ ಐತಿ.
ಮೂರು ಎಕರೆ ಹತ್ತು ಗುಂಟೆ ಅಲ್ರಿ?
ಎಕರೆ ಹತ್ತು ಗುಂಟೆ.
ಇದು ಕಡ್ಲಿ ಎಷ್ಟದ ರೀ?
ಕಡ್ಲಿ ಒಂದು ಎಕರೆದಷ್ಟು ಐತಿ.
ಕಡ್ಲಿ ಒಂದು ಎಕರೆದ ಅಷ್ಟು ಅದಲ್ರಿ. ಇದರಿಂದ ನಿಮ್ಗೆ ರಿಸಲ್ಟ್ ಚಲೋ ಅನ್ಸದ ಸರ್ ಇದು?
ಚಲೋ ಅನ್ಸೈತೆ ಸರ್.
ಆ, ಬೇರೆ ರೈತರಿಗೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಿ?
ಯೂಸ್ ಮಾಡ್ಬೋದು, ಚಲೋ ಐತ್ರಿ.
ಹಾಂ.
ಒಂದ್ಸರಿ ನೀವು ಈಗ ಏನು ಬಿಫೋರ್ ಬೆಳೀತಿದ್ರಿ ಅದನ್ನ ನಿಮ್ಗೆ ಗೊತ್ತಿರ್ತೈತಿ. ಆಮೇಲೆ ನೀವು ಇದನ್ನ ಯೂಸ್ ಮಾಡಿಂದ ಎಷ್ಟು ನಿಮ್ಗೆ ಬೆನಿಫಿಟ್ ಆಗ್ತದೆ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಯೂಸ್ ಮಾಡಿ ನೋಡ್ರಿ ಅಂತ.
ಹೌದಲ್ಲ ಸರ್. ಹಾಂ, ಇದನ್ನ ಯೂಸ್ ಮಾಡಿದ್ರೆ ಖರ್ಚು ಕಡಿಮೆ ಆಗತ್ತೆ ಸರ್?
ಖರ್ಚು ಖರ್ಚು ಕಡಿಮೆ ಐತ್ರಿ.
ಖರ್ಚು ಒಳಗೆ ಹೆಂಗೆ ಅನ್ಸತ್ತೆ ನಿಮ್ಗೆ? ಹೌದಲ್ಲ ಸರ್. ಹಾಂ ಹಾಂ. ಮತ್ತು ಇದು ಸ್ಪ್ರೇ ಮಾಡ್ಕೊಳಕ್ಕೆಲ್ಲ ಈಸಿ ಆಗತ್ತಲ್ಲ ಸರ್ ಇದು?
ಸರ್, ಆರಾಮ್ ಸರಿ. ನೈಟ್ ಹಾಕಿಟ್ಟು ಬೆಳಿಗ್ಗೆ ನಾವೇನು ಸ್ಪ್ರೇ ಕೊಡ್ತೀವಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಕೊಟ್ಟರು ಒಂದು ಆಗು.
ಹಾಂ ಹಾಂ. ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿ ನಾಗರಾಜ್ ಸರ್ ಇಷ್ಟೊತ್ತನ ಎಲ್ಲ ರೈತರಿಗೆ ಯೂಸ್ ಮಾಡೋಂಥ ಸಜೆಷನ್ ಮಾಡಿ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಕ್ಕಾಗಿ ನಾಗರಾಜ್ ಸರ್ಗೆ ಧನ್ಯವಾದಗಳು.